ಎಲ್ರಿಗೂ ನಮಸ್ಕಾರ. ತುಮಕೂರು ನಗರದಲ್ಲಿ ಈ ಬಾರಿ ವಿಶೇಷವಾಗಿ ದಸರಾ ಉತ್ಸವದ ಆಚರಣೆಯನ್ನ ಜಿಲ್ಲಾಡಳಿತ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಮಾರ್ಗದರ್ಶನದಲ್ಲಿ ಹಮ್ಮಿಕೊಂಡಿದ್ದು, ಇದು ಸುಮಾರು ಮೂರನೇ ತಾರೀಕಿನಿಂದ ಪ್ರಾರಂಭ ಆಗ್ತದೆ. ಹನ್ನೊಂದು ಮತ್ತು ಹನ್ನೆರಡನೇ ದಿನಾಂಕಗಳಂದು ನಾಡಿನ ಹೆಸರಾಂತ ಕಲಾವಿದರುಗಳು, ಗಾಯಕರಿರ್ಬೋದು, ಕಲಾವಿದರುಗಳಿರ್ಬೋದು, ಅವರೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂತ ನಿರೀಕ್ಷೆ ಇದೆ. ಈ ನಿರೀಕ್ಷೆಯನ್ನು ಅವರೆಲ್ಲರೂ ಕೂಡ ಭಾಗವಹಿಸ್ತಾರೆ. ಶಿವರಾಜ್ ಕುಮಾರ್ ಅವರು ಕೂಡ ಭಾಗವಹಿಸ್ತಾರೆ, ಗುರು ಕಿರಣ್ ಅವರು ಭಾಗವಹಿಸ್ತಾರೆ, ಕಂಬ ರಂಗಯ್ಯನವರು ಭಾಗವಹಿಸ್ತಾರೆ. ಹೀಗೆ ಹತ್ತು ಹಲವಾರು ಕಲಾವಿದರುಗಳು, ಗಾಯಕರುಗಳು ಭಾಗವಹಿಸ್ತಕ್ಕಂಥ ಕಾರ್ಯಕ್ರಮ ನಡೆಯುತ್ತೆ. ಈ ಒಂದು ಸಂದರ್ಭದಲ್ಲಿ ಆ ಈ ನಾಡಿನ ನಾಡ ದೇವತೆ ಚಾಮುಂಡೇಶ್ವರಿ ಅವರ ದಸರಾ ಉತ್ಸವ ಕಾರ್ಯಕ್ರಮ ಎಲ್ಲ ಜನರು ಕೂಡ ಜೊತೆಗೂಡಿ ಅದ್ದೂರಿಯಾಗಿ ಆಚರಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ಮನವಿಯನ್ನ ಮಾಡ್ತೇನೆ. ಜೊತೆಯಲ್ಲಿ ಇದರಲ್ಲಿ ಬರೀ ಹಿಂದೂಗಳು ಭಾಗವಹಿಸ್ತಕ್ಕಂಥದ್ದಲ್ಲ, ನಾಡ ದೇವತೆ ನಾಡಿಗೆ ಆಶೀರ್ವಾದವನ್ನ ಮಾಡಿ ನಾಡಿಗೆ ಸಮೃದ್ಧಿಯನ್ನ ತಂದುಕೊಡ್ತಕ್ಕಂಥ ದೇವತೆಯ ಆಶೀರ್ವಾದಕ್ಕೆ ಎಲ್ಲ ಧರ್ಮ ಸಮುದಾಯದ ಜನರು ಕೂಡ ಭಾಗವಹಿಸ್ತಕ್ಕಂಥದ್ದು ಉತ್ತಮ ಅಂತ ಹೇಳಿ ನಾನು ಭಾವಿಸ್ತೇನೆ.